ಒಂದು ಸಣ್ಣ ಬೆಳಕಿನ ಕಿರಣ. ಈ ಪ್ರೇರಣಾದಾಯಕ ಕತೆ ಒಂದು ಹಳ್ಳಿ ಹುಡುಗನ ಹಠಮಾರಿತನ, ಪರಿಶ್ರಮದ ಪಯಣ, ಬಡತನ, ಕಷ್ಟ, ಹಾಸ್ಯ ಇವೆಲ್ಲವನ್ನು ದಾಟಿ ಅವನು ತನ್ನ ಕನಸನ್ನು ಸಾಧಿಸಿ Doctor ಆದ ಕತೆ. ಈ ಕತೆ ನಮ್ಮೆಲ್ಲರಿಗೂ ಹೇಳುತ್ತದೆ, ಜೀವನದಲ್ಲಿ ಹಣಕ್ಕಿಂತ ಪರಿಶ್ರಮ ಮತ್ತು ಹಠಮಾರಿತನ ದೊಡ್ಡದು. ನೋಡಿ, ಪ್ರೇರೇಪಿತರಾಗಿ ನಿಮ್ಮ ಕನಸುಗಳನ್ನು ಕೈ ಬಿಡದೆ ಮುಂದೆ ಸಾಗಿರಿ. ಕನಸುಗಳು ಎಷ್ಟೇ ದೊಡ್ಡದಾಗಿದ್ದರೂ ಬದುಕನ್ನು ಚಿಕ್ಕದಾಗಿ ಕಾಣಬಹುದು. ಹಠಮಾರಿತನ ಮತ್ತು ಪರಿಶ್ರಮ ಇದ್ದರೆ ಕನಸುಗಳೇ ನಮ್ಮ ದಾರಿದೀಪವಾಗುತ್ತವೆ. ಈ ಕತೆ ನಿಮಗೆ ಒಂದು ಪ್ರೇರಣಾದಾಯಕವಾಗಿರುತ್ತೆ ಅಂತ ಭಾವಿಸುತ್ತೇನೆ. ನನ್ನ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರುತ್ತೆ ಅಂತ ಭಾವಿಸ್ತಾ ಕತೆನ ಸ್ಟಾರ್ಟ್ ಮಾಡ್ತೀನಿ. ಕಥೆಯ ಹೆಸರು ಒಂದು ಸಣ್ಣ ಬೆಳಕಿನ ಕಿರಣ. ಒಂದು ಹಳ್ಳಿಯಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವನ ಹೆಸರು ಅರುಣ. ಅವನು ತುಂಬ ಬಡ ಕುಟುಂಬದಲ್ಲಿ ಹುಟ್ಟಿರ್ತಾನೆ. ಶಾಲೆಗೆ ಹೋಗಲು ಅವನ ಹತ್ರ ಬುಕ್ ಇರಲ್ಲ, ಅಂದರೆ ಪುಸ್ತಕಗಳಿರಲ್ಲ, ಅವನ ಹತ್ರ ಚಪ್ಪಲಿ ಕೂಡ ಇರೋದಿಲ್ಲ. ಆದರೆ ಅವನ ಮನಸ್ಸಿನಲ್ಲಿ ದೊಡ್ಡ ಕನಸುಗಳನ್ನ ಹೊತ್ಕೊಂಡಿರ್ತಾನೆ. ಅವನು ಪ್ರತಿದಿನ ಹಳ್ಳಿಯ ಅರಣ್ಯ ದಾಟಿ ಶಾಲೆಗೆ ಹೋಗುತ್ತಿದ್ದ. ಕೆಲವೊಮ್ಮೆ ಹಸಿವಿನಿಂದ ಹೊಟ್ಟೆ ಬಡಿದರೂ ಕಲಿಯುವ ಹಂಬಲವನ್ನು ಬಿಟ್ಟುಕೊಡ್ಲಿಲ್ಲ. ಅವನ ಸ್ನೇಹಿತರು ಅವನನ್ನು ಹಾಸ್ಯ ಮಾಡ್ತಿದ್ರು. ಏನರುಣ, ನಿನ್ನ ಕನಸುಗಳೆಲ್ಲ ವ್ಯರ್ಥ, ಹಳ್ಳಿಯ ಹುಡುಗನು ಏನು ಸಾಧಿಸುತ್ತಾನೆ ಅಂತ ಎಲ್ಲ ಅವನನ್ನು ಹೀಯಾಳಿಸ್ತಾ ಇದ್ರು. ಆದರೆ ಅರುಣ ನಗುತ್ತಾ ಹೇಳ್ತಾ ಇದ್ದ, ಒಬ್ಬನು ದೊಡ್ಡವನಾಗಲು ಅಂದರೆ ದೊಡ್ಡ ವ್ಯಕ್ತಿಯಾಗಲು ಅವನ ಕೈಯಲ್ಲಿ ಇರುವ ಹಣ ಮುಖ್ಯ ಅಲ್ಲ, ಅವನ ಮನಸ್ಸಿನ ಬಲ ಮುಖ್ಯ, ಅವನಲ್ಲಿರುವ ಆತ್ಮವಿಶ್ವಾಸ ಮುಖ್ಯ ಅಂತ ಹೇಳ್ತಿದ್ದ. ಒಂದು ದಿನ ಹಳ್ಳಿಗೆ ಒಬ್ಬ ಶಿಕ್ಷಕರು ಬಂದರು. ಅರುಣನ ಹಠಮಾರಿತನ, ಓದನ್ನು ನೋಡಿ ಆಶ್ಚರ್ಯಗೊಂಡರು. ಅರುಣನಿಗೆ ಉಚಿತವಾಗಿ ಹೆಚ್ಚುವರಿ ಪಾಠ ಮಾಡಿಸಲು ಆರಂಭಿಸಿದರು. ಆ ಬೆಳಕು ಅವನ ಬದುಕನ್ನೇ ಬದಲಾಯಿಸಿತು. ಅರುಣ ದಿನಾರಾತ್ರಿ ಓದಿ ಕೊನೆಗೆ ನಗರದಲ್ಲಿ ದೊಡ್ಡ ಪರೀಕ್ಷೆ ಬರೆದು ಮೊದಲ ಸ್ಥಾನ ಪಡೆದನು. ಸೊ ಅವನ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೇಳ್ತಾ ಇದ್ದವರೆಲ್ಲ ಕೊನೆಗೆ ಅವನ್ನ ಹೊಗಳಿ ಕೊಂಡಾಡಿದ್ರು. ಅವನು ದಿನ ಇಡೀ ಕಷ್ಟಪಟ್ಟಿದ್ದಕ್ಕೆ ಅವನಿಗೆ ಫಲ ಸಿಕ್ತು. ಇಡೀ ರಾಜ್ಯಕ್ಕೆ ಮೊದಲನೇ ಸ್ಥಾನ ಪಡೆದ. ಅಂದರೆ ಒಬ್ಬ ಬಡ ಕುಟುಂಬದ ಹುಡುಗ, ಅವನ ಪರಿಶ್ರಮ, ಅವನ ಹಠಮಾರಿತನ ಎಲ್ಲದಕ್ಕೂ ಒಂದು ಫಲ ಸಿಕ್ತು. ಒಂದು ಹಳ್ಳಿ ಹುಡುಗನಾಗಿದ್ದ ಅರುಣ ಕೇವಲ ತನ್ನ ಪರಿಶ್ರಮದಿಂದಲೇ ಕೇವಲ ತನ್ನ ಪರಿಶ್ರಮದಿಂದಲೇ Doctor ಆಗಿ ಹಳ್ಳಿಗೆ ಮರಳಿ ಬಂದ.
ಇಂದು ಅವನು ಸಾವಿರಾರು ಜನರಿಗೆ ಸೇವೆ ಮಾಡುತ್ತಿದ್ದಾನೆ. ಇದರಿಂದ ತಿಳಿದು ಬರುವಂಥ ಪಾಠ ಏನು ಗೊತ್ತಾ? ಬದುಕಿನಲ್ಲಿ ಬಡತನ, ಹಾಸ್ಯ ಆಲ್ ಟೆಂಪ್ರವರಿ, ಆದರೆ ನಮ್ಮ ಕನಸು ಒಂದು ಸಣ್ಣ ಬೆಳಕಿನ ಕಿರಣ ಇಡೀ ಹಳ್ಳಿಯ ಜೀವನವನ್ನು ಬದಲಾಯಿಸಬಹುದು. ಈ ನನ್ನ ಒಂದು ಸಣ್ಣ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಗಾಯ್ಸ್. ಮತ್ತೆ ಇನ್ನೊಂದು ಇನ್ಸ್ಪೈರ್ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಇದೇ ರೀತಿ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ ಗಾಯ್ಸ್. Take care.